ನಮಸ್ಕಾರ ಎಲ್ಲರಿಗೂ, ಜ್ಞಾನ ಕಣಜ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ತುಂಬ ದಿನಗಳ ನಂತರ ವೀಡಿಯೋಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸಮ್ ಹೆಲ್ತ್ ಇಶ್ಯೂಸ್ ಆಗಿದ್ದರಿಂದ ವೀಡಿಯೋಸ್ ಅಪ್ಡೇಟ್ ಮಾಡೋಕ್ಕಾಗಿರಲಿಲ್ಲ, ಕ್ಷಮೆ ಇರಲಿ. ಕನ್ಸಿಸ್ಟೆನ್ಸಿಯಿಂದ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀವಿ. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾಹಿತಿಗಾಗಿ ಪೂರ್ತಿ ವಿಡಿಯೋವನ್ನು ನೋಡಿ.
ಸೊ ಒಟ್ಟು ನೋಡೋದಾದ್ರೆ ಫೈವ್ ಫಾರ್ಟಿ ಒನ್ ವೇಕೆನ್ಸೀಸ್ಗೆ ಕಾಲ್ ಫಾರ್ ಆಗಿರೋದು. ಸೊ ಕ್ಯಾಟಗರಿ ವೈಸ್ ವೇಕೆನ್ಸೀಸ್ನ ಡಿವೈಡ್ ಮಾಡಿ ಹಾಕಿದ್ದಾರೆ, ನೀವು ನೋಡ್ಕೋಬಹುದು. ಸೊ ಇಲ್ಲಿ ಶೆಡ್ಯೂಲ್ ಡೇಟ್ಸ್ ನೋಡೋದಾದ್ರೆ ನಿಮಗೆ ಸ್ಟಾರ್ಟಿಂಗ್ ಡೇಟ್ ಬಂದ್ಬಿಟ್ಟು ನಿಮಗೆ ಟ್ವೆಂಟಿ ಫೋರ್ತ್ ಜೂನ್ ಆಗಿರುತ್ತೆ. ಅಂದ್ರೆ ನಿನ್ನೆಯಿಂದ ಸ್ಟಾರ್ಟ್ ಆಗಿದೆ ಅಪ್ಲಿಕೇಶನ್ನ ಹಾಕೋ ಆನ್ಲೈನ್ ಅಲ್ಲಿ ಹಾಕೋದಿಕ್ಕೆ. ಸೊ ಎಂಡಿಂಗ್ ಡೇಟ್ ಬಂದು ನಿಮಗೆ ಫೋರ್ಟೀನ್ತ್ ಜುಲೈ ಆಗಿರುತ್ತೆ. ಸೊ ನಿಮಗೆ ಫೀಸ್ ಪೇಮೆಂಟ್ ಬಂದು ಟ್ವೆಂಟಿ ಫೋರ್ತ್ ಇಂದನೇ ಸ್ಟಾರ್ಟ್ ಆಗಿ ಜುಲೈ ಫೋರ್ಟೀನ್ತ್ಗೆ ಎಂಡ್ ಆಗುತ್ತೆ. ಪ್ರಿಲಿಮಿನರಿ ಎಕ್ಸಾಮ್ನ ನೀವು ಥರ್ಡ್ ಫೋರ್ತ್ ವೀಕ್ ಆಫ್ ಜುಲೈಯಲ್ಲಿ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು, ಆನ್ಲೈನ್ ಪ್ರಿಲಿಮಿನರಿ ಎಕ್ಸಾಮಿನೇಷನು. ಸೊ ಇಲ್ಲಿ ಎಕ್ಸಾಮಿನೇಷನ್ ಬಂದು ನಿಮಗೆ ತ್ರೀ ರೌಂಡ್ಸ್ ಅಲ್ಲಿ ನಡೆಯುತ್ತೆ. ಫಸ್ಟ್ ಪ್ರಿಲಿಮ್ಸ್ ಎಕ್ಸಾಮ್ ಇರುತ್ತೆ, ಆಮೇಲೆ ಮೇನ್ಸ್ ಎಕ್ಸಾಮ್ ಇರುತ್ತೆ, ಸೊ ನಂತರ ಟೆಸ್ಟ್ಗಳಿರುತ್ತೆ, ಕೆಲವೊಂದು ಗ್ರೂಪ್ ಇಂಟರ್ವ್ಯೂಸ್ ಇರುತ್ತೆ. ಸೊ ಅದನ್ನ ನಿಮ್ಗೆ ನೆಕ್ಸ್ಟ್ ನಾನು ಅದನ್ನ ಎಕ್ಸ್ಪ್ಲೈನ್ ಮಾಡ್ತೇನೆ. ಸೊ ನಿಮಗೆ ಎಲಿಜಿಬಿಲಿಟಿ ಕ್ರೈಟೀರಿಯಾದಲ್ಲಿ ಏಜ್ ಲಿಮಿಟ್ ನೋಡೋದಾದ್ರೆ ಬಿಲೋ ಟ್ವೆಂಟಿ ಒನ್ ಇಯರ್ಸ್ ಇರೋ ಹಾಗಿಲ್ಲ, ಎಬೋವ್ ಟ್ವೆಂಟಿ ಒನ್ ಇಯರ್ಸ್ ಇಂದ not above thirty years ವರೆಗೂ ಇರಬೇಕು, as on one four two thousand twenty five ಅಂತ ಮೆನ್ಷನ್ ಮಾಡಿದ್ದಾರೆ. And also April nineteen ninety five earlier ಆಗೂ ಕೂಡ ಇರೋಂಗಿಲ್ಲ. ಏಜ್ ರಿಲ್ಯಾಕ್ಸೇಷನ್ಸ್ ನೋಡೋದಾದ್ರೆ ಅದರ್ ಬ್ಯಾಕ್ವರ್ಡ್ ಕ್ಲಾಸಸ್ಗೆ ತ್ರೀ ಇಯರ್ಸ್ ಏಜ್ ರಿಲ್ಯಾಕ್ಸೇಷನ್ಸ್ ಇಟ್ಟಿದ್ದಾರೆ. So other persons with bench mark ಡಿಸಬಿಲಿಟೀಸ್ಗೆ five years ಇಟ್ಟಿದ್ದಾರೆ. ಆಯಾ category wise so age relaxation ಇಟ್ಟಿದ್ದಾರೆ, ನೀವು ಇದನ್ನ ನೋಡ್ಕೋಬಹುದು. ಸೊ ಮೇನ್ ಏನಪ್ಪಾ ಅಂದ್ರೆ ಎಸೆನ್ಷಿಯಲ್ ಅಕಾಡೆಮಿಕ್ ಕ್ವಾಲಿಫಿಕೇಶನ್ ಏನಪ್ಪಾ ಅಂದ್ರೆ ಸೊ ಗ್ರಾಜುಯೇಷನ್ ಆಗಿರ್ಬೇಕು. ಎನಿ ಗ್ರಾಜುಯೇಷನ್ ರೆಕಗ್ನೈಸ್ಡ್ ಯೂನಿವರ್ಸಿಟಿ ಇಂದ ಎನಿ ಗ್ರಾಜುಯೇಷನ್ ಆಗಿದ್ರೆ ಅಪ್ಲೈ ಮಾಡ್ಬೋದಾಗಿರುತ್ತೆ. ಒನ್ ಥಿಂಗ್ ಏನಪ್ಪಾ ಅಂದ್ರೆ ಫೈನಲ್ ಇಯರ್ ಅಥವಾ ಸೆಮಿಸ್ಟರ್ ಫೈನಲ್ ಸೆಮಿಸ್ಟರ್ ಇರೋ students graduation may also apply. Those who waiting for the results also apply ಮಾಡ್ಬೋದಾಗಿರುತ್ತೆ. So next selection procedure ಅನ್ನ ಹೇಳೋದಾದ್ರೆ ನಿಮಗೆ ಫೇಸ್ ಒನ್ ಅಲ್ಲಿ ಏನಿರುತ್ತಪ್ಪ ಅಂದ್ರೆ ಪ್ರಿಲಿಮಿನರಿ ಎಕ್ಸಾಮಿನೇಷನ್ ಇರುತ್ತೆ. ಸೊ ಇದನ್ನ ಹಂಡ್ರೆಡ್ ಮಾರ್ಕ್ಸ್ಗೆ ಕಂಡಕ್ಟ್ ಮಾಡ್ತಾರೆ. ಪ್ರಿಲಿಮಿನರಿ ಎಕ್ಸಾಮ್ ಬಂದ್ಬಿಟ್ಟು ನಿಮ್ಗೆ ಆನ್ಲೈನ್ ಅಲ್ಲೇ ಇರುತ್ತೆ. ಸೊ ಇಂಗ್ಲಿಷ್ ಲ್ಯಾಂಗ್ವೇಜ್ ಇರುತ್ತೆ, ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್ ಇರುತ್ತೆ, ಸೊ ರೀಸನಿಂಗ್ ಎಬಿಲಿಟಿ ಇರುತ್ತೆ. ಸೊ ಇದು ಸೇರಿ ಒಟ್ಟು ಟೋಟಲ್ ಹಂಡ್ರೆಡ್ ಮಾರ್ಕ್ಸಿಗೆ one hour. So one hour timings ಅಲ್ಲಿ ನೀವು ಆನ್ಲೈನ್ ಅಲ್ಲಿ ಪ್ರಿಲಿಮಿನರಿ ಎಕ್ಸಾಮ್ನ ಕಂಡಕ್ಟ್ ಮಾಡ್ತಾರೆ.
ಸೊ ಇಲ್ಲಿ ನೋಡೋದಾದ್ರೆ ಸೆಲೆಕ್ಷನ್ ಕ್ರೈಟೀರಿಯಾ ಏನಿರುತ್ತಪ್ಪ ನೆಕ್ಸ್ಟ್ ಮೇನ್ ಎಕ್ಸಾಮಿನೇಷನ್ ಅಂದ್ರೆ category wise merit list will be drawn on the basis of aggregate marks scored. Aggregate marks ನ ಏನ್ ಸ್ಕೋರ್ ಮಾಡಿರ್ತಾರೆ ಪ್ರಿಲಿಮಿನರಿ ಎಕ್ಸಾಮಿನೇಷನ್ ಅಲ್ಲಿ, ಅದ್ರ ಬೇಸಿಸ್ ಆಗಿ ಮೇನ್ ಎಕ್ಸಾಮಿನೇಷನ್ಗೆ ಸೆಲೆಕ್ಷನ್ ಮಾಡ್ತಾರೆ. There will be no sectional cut off in preliminary examination. So sectional cut off ಅಂತ ಏನ್ ಇಟ್ಟಿರೋದಿಲ್ಲ. So candidates numbering ten times approx of the number of the vacancies in each category. ಕೆಟಗರಿಯಲ್ಲಿ ನೋಡ್ಕೊಂಡು ಟೆನ್ ಟೈಮ್ಸ್ ಏನ್ ಅಪ್ರಾಕ್ಸ್ ಆಗಿ ನಾ ಸ್ಕೋರ್ ಮಾಡಿರ್ತಾರೆ ಅದ್ರ ಬೇಸಿಸ್ ಮೇಲೆ ಸೆಲೆಕ್ಷನ್ ಮಾಡ್ತಾರೆ ಪ್ರಿಲಿಮ್ಸ್ ಅಲ್ಲಿ. ಸೊ ನೆಕ್ಸ್ಟ್ ನೋಡೋದಾದ್ರೆ ಪ್ರಿಲಿಮ್ಸ್ ಅಲ್ಲಿ ಯಾರೆಲ್ಲ ಸೆಲೆಕ್ಟ್ ಆಗಿರ್ತಾರೆ ಅವ್ರಿಗೆ ಸೆಕೆಂಡ್ ಫೇಸ್ ಅಲ್ಲಿ ಬಂದ್ಬಿಟ್ಟು ಮೇನ್ ಎಕ್ಸಾಮಿನೇಷನ್ಸ್ ಇರುತ್ತೆ. ಸೊ ಅದು ಕೂಡ ಕನೆಕ್ಟ್ ಆಗೋದು ಆನ್ಲೈನ್ ಥ್ರೂ. ಸೊ ಇದು ಬಂದು ಟೂ ಹಂಡ್ರೆಡ್ ಮಾರ್ಕ್ಸ್ಗೆ ಟೋಟಲ್ ಇರುತ್ತೆ. ಸೊ ಡಿಸ್ಕ್ರಿಪ್ಟಿವ್ ಇರುತ್ತೆ ಫಿಫ್ಟಿ ಮಾರ್ಕ್ಸಿಗೆ. ನೆಕ್ಸ್ಟ್ ನೋಡೋದಾದ್ರೆ ಯಾವ ಯಾವೆಲ್ಲ ಟೆಸ್ಟ್ ಕನೆಕ್ಟ್ ಮಾಡ್ತಾರೆ ಅದರಲ್ಲಿ ಟೂ ಹಂಡ್ರೆಡ್ ಮಾರ್ಕ್ಸಿಗೆ ಅಂದ್ರೆ ಫೋರ್ ಸೆಕ್ಷನ್ ಇರುತ್ತೆ. ಅದರಲ್ಲಿ ರೀಸನಿಂಗ್ ಅಂಡ್ ಕಂಪ್ಯೂಟರ್ ಆಪ್ಟಿಟ್ಯೂಡ್ ಇರುತ್ತೆ, ಡೇಟಾ ಅನಾಲಿಸಿಸ್ ಇಂಟರ್ಪ್ರಿಟೇಷನ್ ಇರುತ್ತೆ, general awareness, economy, basic banking knowledge ಇರುತ್ತೆ. ಸೊ ಲಾಸ್ಟ್ ಅಲ್ಲಿ ಇಂಗ್ಲಿಷ್ ಲ್ಯಾಂಗ್ವೇಜ್ ಇರುತ್ತೆ. ಸೊ ಇದು ಟೋಟಲ್ ಸೇರಿ ನಿಮಗೆ ಇನ್ನೂರು ಮಾರ್ಕ್ಸ್ ಆಗುತ್ತೆ. ನಂಬರ್ ಆಫ್ ಕ್ವಶನ್ಸ್ ಬಂದು ಒನ್ ಸೆವೆಂಟಿ ಕ್ವಶನ್ಸ್ ಇರುತ್ತೆ. ನಿಮಗೆ ತ್ರೀ ಅವರ್ಸ್ ಅಲ್ಲಿ ಈ ಟೆಸ್ಟ್ ಅನ್ನ ಕಂಡಕ್ಟ್ ಮಾಡ್ತಾರೆ. ಸೊ ನೋಡ ನೀವು ನೋಡೋದಾದ್ರೆ ಲಾಸ್ಟ್ ಡಿಸ್ಕ್ರಿಪ್ಟಿವ್ ಪೇಪರ್ ಬಂದು ಕಮ್ಯುನಿಕೇಶನ್ ಸ್ಕಿಲ್ಸ್ ಇರುತ್ತೆ, emails, reports, situation analysis and precis writing ಇರುತ್ತೆ. ಸೊ ತ್ರೀ ಕ್ವಶನ್ಸ್ ಇರುತ್ತೆ ನಿಮಗೆ ಫಿಫ್ಟಿ ಮಾರ್ಕ್ಸಿಗೆ. ತರ್ಟಿ ಮಿನಿಟ್ಸ್ ಅಲ್ಲಿ ನೀವು ಆನ್ಲೈನ್ ಅಲ್ಲೇ ನೀವು ಡಿಸ್ಕ್ರಿಪ್ಟಿವ್ನು ಕೂಡ ಮಾಡಬೇಕಾಗುತ್ತೆ. ಸೊ ಸೆಲೆಕ್ಷನ್ ಕ್ರೈಟೀರಿಯಾ ಬಂದು ಥರ್ಡ್ ಫೇಸ್ಗೆ ಏನಪ್ಪ ಇರುತ್ತೆ ಅಂದ್ರೆ, so each candidate will have to score minimum score in each test. So first, second, third, fourth descriptive ಏನಿರುತ್ತೆ ಪೇಪರಲ್ಲಿ ಮೈನ್ ಎಕ್ಸಾಮಿನೇಷನ್ ಅಲ್ಲಿ ಬಂದ್ಬಿಟ್ಟು ಮಿನಿಮಮ್ ಸ್ಕೋರ್ ಅನ್ನ ಮಾಡಬೇಕಾಗಿರುತ್ತೆ. Depending on the number of vacancies available, sectional cut off will be decided. Number of vacancies ಮೇಲೆ ಸೆಕ್ಷನಲ್ ಕಟ್ ಆಫ್ ನ ಡಿಸೈಡ್ ಮಾಡ್ತಾರೆ. ಸೊ ರಾಂಗ್ ಆನ್ಸರ್ಸ್ಗೆ ಪೆನಾಲ್ಟಿ ಇರುತ್ತೆ. I mean one by fourth of the marks assign to the question will be deducted ಆಗಿರುತ್ತೆ. ಪಾಯಿಂಟ್ ಟೂ ಫೈವ್ ರಾಂಗ್ ಕ್ವಶನ್ಸ್ಗೆ ಡಿಡಕ್ಟ್ ಆಗ್ತಾ ಹೋಗುತ್ತೆ. ಸೊ ನೆಕ್ಸ್ಟ್ ಸೈಕೋಮೆಟ್ರಿಕ್ಸ್ ಟೆಸ್ಟ್ ಇರುತ್ತೆ. ಸೊ ಅದರಲ್ಲಿ ಗ್ರೂಪ್ ಎಕ್ಸಸೈಸ್ ಇರುತ್ತೆ ಅಂಡ್ ಇಂಟರ್ವ್ಯೂ ಇರುತ್ತೆ. So twenty marks, thirty marks ಇರುತ್ತೆ, ಫಿಫ್ಟಿ ಮಾರ್ಕ್ಸ್ ಟೋಟಲ್ ಇರುತ್ತೆ.
ಫೈನಲ್ ಸೆಲೆಕ್ಷನ್ ಅಲ್ಲಿ ಬಂದು ಫೇಸ್ ಟು ಮತ್ತೆ ಫೇಸ್ ತ್ರೀ ಸಪ್ರೇಟ್ ಅಲ್ಲಿ ಕ್ವಾಲಿಫೈ ಯಾರಾಗಿರ್ತಾರೆ, ಸೊ ಅವರು ಫೈನಲ್ ಅಲ್ಲಿ ಸೆಲೆಕ್ಷನ್ ಆಗ್ತಾರೆ. ಸೊ ನೆಕ್ಸ್ಟ್ ನೋಡೋದಾದ್ರೆ ಪ್ರೀ ಎಕ್ಸಾಮಿನೇಷನ್ ಟ್ರೈನಿಂಗ್ ಕೂಡ ಇರುತ್ತೆ. Bank will arrange the pre examination training in online mode for all the categories of the candidates. So pre examination training ಬೇಕು ಅಂದವರು, ಎಲಿಜಿಬಿಲಿಟಿ ಇರೋರು ಆನ್ಲೈನ್ ಅಪ್ಲಿಕೇಶನ್ ಫಿಲ್ ಮಾಡಬೇಕಾದ್ರೆ ರಿಲೆವೆಂಟ್ ಕಾಲಮ್ ಇರುತ್ತೆ. ಸೊ ಆನ್ಲೈನ್ ಅಪ್ಲಿಕೇಶನ್ ಅಲ್ಲಿ ನಿಮಗೆ ರಿಲೆವೆಂಟ್ ಕಾಲಮ್ನ ಕೊಟ್ಟಿರ್ತಾರೆ. ಸೊ ಅಲ್ಲಿ ನೀವು ಆಪ್ಟ್ ಮಾಡ್ಕೋಬೇಕು. Pre examination training should login for training from bank website by entering their registration number and date of birth. Uh, they will provide uh, uh, through email or S M S. So number of chances ಬಂದ್ಬಿಟ್ಟು ಎಕ್ಸಾಮ್ನ ಅಟೆಂಡ್ ಮಾಡೋದಕ್ಕೆ ಎಸ್ ಬಿ ಐ ಎಕ್ಸಾಮ್ನ. So for unreserved and economic weaker section ಅವ್ರಿಗೆ ಫೋರ್ ಅಟೆಂಪ್ಟ್ಸ್ ಇರುತ್ತೆ. ಅನ್ರಿಸರ್ವ್ಡ್ ಅಲ್ಲಿ ಪಿ ಡಬ್ಲ್ಯೂ ಬಿ ಡಿ ಅವ್ರಿಗೆ, P W B D O B C ಅವ್ರಿಗೆ ಬಂದ್ಬಿಟ್ಟು ಸೆವೆನ್ ಅಟೆಂಪ್ಟ್ಸ್ ಇರುತ್ತೆ. So for S C S T ಅವ್ರಿಗೆ ಬಂದ್ಬಿಟ್ಟು ನೋ ರಿಸ್ಟ್ರಿಕ್ಷನ್ಸ್, ಅವ್ರ ನಂಬರ್ ಆಫ್ ಅನ್ಲಿಮಿಟೆಡ್, ಅವ್ರು ಬರೀತಾನೆ ಇರ್ಬೋದು. ಇಲ್ಲಿ ಅಪಿಯರಿಂಗ್ ಆಗೋದು ಎಕ್ಸಾಮಿನೇಷನ್ ಬಂದು not from the preliminary examination, main ಎಕ್ಸಾಮ್ಗೆ ಎಷ್ಟು ಅಪಿಯರ್ ಆಗಿರ್ತೀರೋ ಸೊ ಅದು ಕೌಂಟ್ ಆಗೋ ಚಾನ್ಸಸ್ ಇದೆ. ಇಷ್ಟೆಲ್ಲ ತಿಳ್ಕೊಂಡ್ರಿ. ಹೇಗೆ ಅಪ್ಲೈ ಮಾಡೋದು ಅಂತ ನೋಡೋದಾದ್ರೆ ಆನ್ಲೈನಲ್ಲಿ ನೀವು ಎಸ್ ಬಿ ಐ ವೆಬ್ಸೈಟಲ್ಲಿ ಲಾಗಿನ್ ಆಗಿ ಅಪ್ಲೈ ಮಾಡಬೇಕಾಗುತ್ತೆ. No other mode of application will be accepted ಅಂತ ಹೇಳಿದ್ದಾರೆ. ಸೊ ಏನೆಲ್ಲ ಇರಬೇಕು ಅಂದರೆ ವ್ಯಾಲಿಡ್ ಇಮೇಲ್ I D ಇಟ್ಕೊಂಡಿರಬೇಕು, mobile number which should be kept active till the declaration of results ವರ್ಗು, and also required and also communication ಅಥವಾ ಕಾಲ್ ಲೆಟರ್ಸ್ ಅಡ್ವೈಸಸ್ನ ಫ್ರಮ್ ಬ್ಯಾಕ್ ಸೈಡಿಂದ ಕಳ್ಸೋದಕ್ಕೆ ನೀವು ಪ್ರೊವೈಡ್ ಮಾಡಬೇಕಾಗುತ್ತೆ. ವ್ಯಾಲಿಡ್ ಆಗಿರೋ ಇಮೇಲ್ I D ಮತ್ತು ಫೋನ್ ನಂಬರ್ನ ನೀವು bank S B I banks career ವೆಬ್ಸೈಟ್ನಲ್ಲಿ ಹೋಗ್ಬಿಟ್ಟು ನೀವು ಸರ್ಚ್ ಮಾಡಿದ್ರೆ ನಿಮಗೆ ಆಫ್ಟರ್ ರಿಜಿಸ್ಟ್ರೇಷನ್ ಮಾಡಿಕೊಂಡು candidates are required to pay the requisite application fees through online mode only. So ಇದಾಗಿತ್ತು ಇವತ್ತಿನ ಎಸ್ ಬಿ ಐ ಬ್ಯಾಂಕ್ ರೆಕ್ರೂಟ್ಮೆಂಟ್ನ ಡೀಟೇಲ್ಸ್ ಆಗಿರುತ್ತೆ. ನಿಮ್ಗೆ ಏನಾದರೂ ಡೌಟ್ಸ್ ಇದ್ದಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ನಾನು ನಿಮಗೆ ಕಮೆಂಟ್ಗೆ ರಿಪ್ಲೈ ಮಾಡ್ತೇನೆ. ಆರ್ ಎಲ್ಸ್ ನೋಟಿಫಿಕೇಷನ್ನ ಡೌನ್ಲೋಡ್ ಮಾಡ್ಕೊಳ್ಳಿ, ಪೂರ್ತಿ ಓದಿ. ಅದರಲ್ಲಿ ಕೊಟ್ಟಿರ್ತಾರೆ ಯಾವುದನ್ನು ಯಾವ ಥರ ಅಪ್ಲೈ ಮಾಡಬೇಕು, ಎಷ್ಟು ಪ್ರಾಮುಖ್ಯತೆ ಕೊಡಬೇಕು ಅಂತ. ಸೊ ಅದನ್ನು ನೋಡಿ ನೀವು ಅಪ್ಲೈ ಮಾಡಿ. Thank you for watching Jnana Kanaja YouTube channel. For more videos please subscribe to our channel.